ಬನ್ನಿ ಮಕ್ಕಳೇ, ನಾವೆಲ್ಲ ಇಂದು ಕನ್ನಡ ಅಕ್ಷರಗಳ ಶಬ್ದಗಳನ್ನು ನೋಡೋಣ. ಅ ಅಮರ, ಅಜಯ, ಅರಸ. ಆ ಆಟ, ಆತ, ಆಗ. ಇ ಇಲಿ, ಇರುವೆ, ಇಗ. ಈ ಈರ, ಈಶ, ಈಶ್ವರ. ಉ ಉದಯ, ಉಗಮ, ಉರಗ. ಊ ಊಟ, ಊರು, ಊಹೆ. ಋ ಋಷಿ, ಋಗ್ವೇದ, ಋಣ. ಎ ಎಲೆ, ಎರಡು, ಎತ್ತು. ಎ ಏಣಿ, ಏರು, ಏಕೆ. ಐ ಐದು, ಐದಳ, ಐವರು. ಓ ಒಂದು, ಒಂಟೆ, ಒಲೆ. ಓ ಓಟ, ಓದು, ಓಂ. ಔ ಔಷಧಿ, ಔಡಲ, ಔತಣ. ಅಂ ಅಂಗ, ಅಂದ, ಅಂಚೆ. ಅಹ ದುಃಖ. ಸಂಕಲನ ಬಸವರಾಜ್ ಕರ್ ಸರ್, ಜಿಲ್ಲಾ ಪರಿಷತ್ ಪ್ರಾಥಮಿಕ ಕನ್ನಡ ಶಾಲೆ, ಸಿನ್ನೂರ್. ಧನ್ಯವಾದಗಳು.